ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರ ನೇತೃತ್ವದಲ್ಲಿ ಶನಿವಾರ ನಡೆದ ಜಿಲ್ಲಾ ಮಟ್ಟದ ಜನಸ್ಪಂದನಾ ಕಾರ್ಯಕ್ರಮಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಹಲವು ರೀತಿಯ ಸಮಸ್ಯೆ ಹೊತ್ತು ಬಂದಿದ್ದ ಜನರ ಅಹವಾಲು ಆಲಿಸಿದ ಜಿಲ್ಲಾಧಿಕಾರಿಯವರು ಕೆಲ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದರೆ ಮತ್ತೆ ಕೆಲವು ಸಮಸ್ಯೆ ಬಗೆಹರಿಸಲು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿಯೇ ಬಗೆಹರಿಸುವಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳಿಗೆ ಸೂಚಿಸಿದರು. ಅಲ್ಲದೆ ಇಂತಿಷ್ಟು ಸಮಯದೊಳಗೆ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಬೇಕು. ಕಂದಾಯ, ಸೆಸ್ಕ್ ಇಲಾಖೆಗೆ ಸಂಬಂಧಿಸಿದಂತೆ ಹೆಚ್ಚು ದೂರುಗಳು ಬಂದಿದ್ದವು. ಜೊತೆಗೆ ಕೆಲ ಸಂಘಟನೆ ಮುಖಂಡರು, ರೈತರು ಕೂಡ ಸರ್ಕಾರಿ ಕಚೇರಿಗಳಲ್ಲಿರುವ ಪ್ರಮುಖ ಸಮಸ್ಯೆಗಳ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನ ಸೆಳೆದರು. ಜಿಲ್ಲಾಧಿಕಾರಿ ಬಳಿ ಸಮಸ್ಯೆ ಹೇಳಿಕೊಳ್ಳಲು ಆಗಮಿಸುವ ಜನರಿಗೆ ಗೊಂದಲ ಉಂಟಾಗದಂತೆ ಅಧಿಕಾರಿಗಳು ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಿದರು. ಜಿಲ್ಲಾಧಿಕಾರಿ ಕಚೇರಿ ಆವರಣದ ಕಾರಿಡಾರ್ನಲ್ಲಿ ಕುರ್ಚಿಗಳನ್ನು ಹಾಕಿ ದೂರು ನೀಡಲು ಬಂದವರ ಅರ್ಜಿಯನ್ನು ನೋಂದಣಿ ಮಾಡಿಕೊಂಡು ಅವರಿಗೆ ಟೋಕನ್ ನೀಡಿ ನಂತರ ಟೋಕನ್ ಪ್ರಕಾರ ಒಬ್ಬೊಬ್ಬರನ್ನಾಗಿ ಜಿಲ್ಲಾಧಿಕಾರಿ ಬಳಿ ಕಳಿಸಲಾಯಿತು. ಸರತಿ ಸಾಲಿನಲ್ಲಿ ಸಾಗಿದ ಸಾರ್ವಜನಿಕರು, ರೈತರು, ಮಹಿಳೆಯರು ಡಿಸಿ ಅವರ ಬಳಿ ತಮ್ಮ ಸಮಸ್ಯೆಯನ್ನು ಹೇಳಿಕೊಂಡರು.
ಸರಿ ಮೇಡಮ್, ಆಯ್ತು.
ನಾನು ಯಾವುದು ಮಾಡಲಿಕ್ಕೆ ಬರದೇ ಇರೋದನ್ನ ಮಾಡ್ತೀನಿ ಅಂತಲೂ ಹೇಳೋದಿಲ್ಲ, ಆಯ್ತಲ್ಲ?
ಇಲ್ಲ ಇಲ್ಲ, ಸರಿ ಮೇಡಮ್, ಆಯ್ತು.
I can't ಸೇ ಏನಿಲ್ಲ ಮಾಡ್ತೀನಿ ಮಾಡ್ತೀನಿ, ಆ ಆಟಿಟ್ಯೂಡ್ ಅಂತೂ ಇಲ್ಲ.
ಸರಿ ಮೇಡಮ್,
ಅಲ್ಲಿ ಏನು ನಿಯಮಾನುಸಾರ ಇದೆ, ದಾಖಲೆಗಳು ಏನು ಹೇಳ್ತದೆ, ಅದು ಸರಿಯಾಗಿದೆನಾ, ಯಾವುದು ಏನದು ಫ್ರಾಡುಲೆಂಟ್ ಏನೂ ಇಲ್ಲ, ಮತ್ತು ನಿಜವಾದ ಅರ್ಹ ಅಲ್ಲ ಫಲಾನುಭವಿಗಳಿಗೆ ಮುಟ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರಿ ಮೇಡಮ್, ಹೌದು. ನಾನು ಆಗ್ರಹ ಮಾಡೋದು ಅಷ್ಟೇ ಮೇಡಮ್, ಯಾರ್ಯಾರು ಮೋಸ ಮಾಡಿದ್ದಾನೆ, ಯಾರು ಅಕ್ರಮ ಮಾಡಿದ್ದಾನೆ ಅವನನ್ನು ಕ್ಯಾನ್ಸಲೇ ಮಾಡಿಬಿಡಿ.
ಹಾಂ.
ಅದಕ್ಕೂ ನಮಗೂ ಸಂಬಂಧ ಇಲ್ಲ. ನಾವು ಏನು ಒರಿಜಿನಲ್ ಮುಳುಗಡೆ.
ಈ ವೇಳೆ ಎಎಸ್ಪಿ ತಮ್ಮಯ್ಯ, ಎಸ್ಎಲ್ಒ ಮಂಜುನಾಥ್, ಹಿರಿಯ ವಾರ್ತಾಧಿಕಾರಿ ಮೀನಾಕ್ಷಮ್ಮ ಹಾಗೂ ವಿವಿಧ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.